ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ.
ಸರ್, ನಮ್ಮ Maruti Suzuki eight hundred ಗಾಡಿ?
ಹಾಂ, ಹೌದು, ಏಯ್ಟ್ ಹಂಡ್ರೆಡು.
ಮಾಡಲ್ ಎಷ್ಟು?
ಮಾಡಲು ಎರಡು ಸಾವಿರದ ಹತ್ತು.
ಓನರ್ ಅಣ್ಣ?
ಓನರು ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಓ.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅದು?
ಹಾಂ, ಎಲ್ಲ ರನ್ನಿಂಗ್ ಇದೆ, ಎಲ್ಲ ಪಕ್ಕಾ. ಇನ್ಸೂರೆನ್ಸು ಮೊನ್ನೆ ಒಂದು ತಿಂಗಳು ಆಗಲಿಲ್ಲ ಕಟ್ಟಿ.
ಹ್ಞೂ.
ಆಮೇಲೆ ಎಫ್ ಸಿ ಇಪ್ಪತ್ತಾರನೇ ತಾರೀಕುವರೆಗೂ ಇದೆ.
ಹಾಂ.
ಆಮೇಲೆ ಇದು ಎ ಸಿ ಇದೆ.
ಹ್ಞೂ.
ಸಿಸ್ಟಮ್ ಇದೆ.
ಹ್ಞೂ.
ಸೆಂಟ್ರಲ್ ಲಾಕ್ ಇದೆ.
ಹಾಂ.
ನೈಂಟಿ ಪರ್ಸೆಂಟು ಟೈರ್ ಇದೆ.
ಹ್ಞೂ.
ನಾಲ್ಕೂ.
ಹಾಂ ಹಾಂ.
ಹ್ಞೂ.
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಏನಿಲ್ಲ, ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಪ್ಪತ್ತ ಐದಾ ಎಪ್ಪತ್ತಾರಾ ಏನೋ ಆಗಿದೆ, ಸರಿ ಗೊತ್ತಿಲ್ಲ, ಅಷ್ಟೇ ಇರ್ಬೋದು, ಸ್ವಲ್ಪ ವ್ಯತ್ಯಾಸ ಇರ್ಬೋದು ಆಚೆ ಈಚೆ.
ಹ್ಞೂ, ಗಾಡಿ ಕಂಡೀಷನ್ ಅಣ್ಣ?
ಫುಲ್ ಕಂಡೀಷನ್ ಇದೆ, ಏನು ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ ಹ್ಞೂ ಬಾಡಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಬಾಡಿ ಲೈನ್ ಎಲ್ಲ ಭಾರಿ ಚೆನ್ನಾಗಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಚಿಕ್ಕಮಂಗ್ಳೂರು.
ಚಿಕ್ಕಮಗಳೂರು ಲೋಕಲ್ ಏನಾ?
ಹಾಂ, ಲೋಕಲ್ಲೇ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಒಂದು ಇಪ್ಪತ್ತೈದು ಹೇಳ್ತೀನಿ.
ಒಂದು ಇಪ್ಪತ್ತೈದು.
ಹಾಂ, ಹೆಚ್ಚಿನ ಅಂಶ ಒಂದು ಐದು ಸಾವಿರ ಆಚೆ ಈಚೆ ಮಾಡಿ ಕೊಡ್ತೀನಿ.
ಒಂದು ಐದು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ.
ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರದ ಹತ್ತು.
ಎರಡು ಸಾವಿರದ ಹತ್ತು.
ಹನ್ನ ಹನ್ನೊಂದು.
ಹಾಂ.
ಅಂದರೆ ಮೂರು ದಿವಸ ಕಡಿಮೆ ಅಂದರೆ ಹತ್ತೇ ಲೆಕ್ಕ ಅದು.
ಹೌದಾ?
ಹ್ಞೂ.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಂದ್ರಿ?
ಚಿಕ್ಕಮಂಗ್ಳೂರು.
ಚಿಕ್ಕಮಗಳೂರು. ರೇಟ್ ಎಷ್ಟು ಹೇಳ್ತಿದ್ದೀರಾ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅದೇ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ಬೋದು.
ಒಂದು ಐದು ಸಾವಿರ.
ಹ್ಞೂ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓ. ಆಯ್ತು ಆಯ್ತು ಆಯ್ತು.
Thank you.
Okay.